ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಅಯೋಧ್ಯ ಮಥುರಾ ಮಾಯಾ ಕಾಶಿ ಕಾಂಚಿ ಅವಂತಿಕಾ ಪುರಿ ದ್ವಾರಾವತಿ ಚೈವ ಸಪ್ತೈತಾಹ ಮೋಕ್ಷದಾಯಕಾಃ. ಆತ್ಮೀಯರೇ, ಈಗ ನಾನು ಹೇಳಿರ್ತಕ್ಕಂತಹ ಶ್ಲೋಕ ಮೋಕ್ಷವನ್ನು ಕೊಡುವಂತಹ ಶ್ಲೋಕವಾಗಿರ್ತಕ್ಕಂತಹ. ಈ ಸಪ್ತಕ್ಷೇತ್ರದ ದರ್ಶನವನ್ನು ಮಾಡಿಕೊಳ್ಳುವುದರಿಂದ ಅಥವಾ ಈ ಸಪ್ತಕ್ಷೇತ್ರಗಳಲ್ಲಿ ನೀವು ಪಿಂಡದಾನಾದಿಗಳನ್ನು ಮಾಡುವುದರಿಂದ ನಿಮ್ಮ ಹಿರಿಯವರಿಗೆಲ್ಲರಿಗೂ ಸಹಿತವಾಗಿ ಮೋಕ್ಷ ಲಭ್ಯವಾಗ್ತದೆ. ಇದು ಸಂಪ್ರದಾಯವೂ ಹೌದು, ನಮ್ಮ ಹಿಂದೂ ಧರ್ಮದ ಪದ್ಧತಿಯೂ ಹೌದಾಗಿರ್ತಕ್ಕಂಥದ್ದು. ನಮ್ಮ ಆರ್ಷೇಯ ಪದ್ಧತಿಯಲ್ಲಿ ಶ್ರಾದ್ದಕ್ರಿಯೆಗೆ ಅತ್ಯಂತ ಪ್ರಮುಖ ಸ್ಥಾನವನ್ನು ಕೊಟ್ಟಿದ್ದಾರೆ. ಮಡಿ ಚೆನ್ನಾಗಿರಬೇಕು, ಮಡಿವಂತರಾಗಿ ಮಾಡಬೇಕಾದಂತಹ ಕೆಲಸ ಶ್ರಾದ್ದ ಪ್ರಕ್ರಿಯೆ ಅಂದರೆ. ಈ ಶ್ರಾದ್ದ ಪ್ರಕ್ರಿಯೆಗೆ ವಿಶೇಷವಾಗಿ ಮೂರು ಜನ ಬ್ರಾಹ್ಮಣರು, ಒಂದು ವಿಶ್ವೇ ದೇವರ ಸ್ಥಾನದಲ್ಲಿ, ಒಂದು ವಿಷ್ಣು ದೇವರ ಸ್ಥಾನದಲ್ಲಿ, ಮತ್ತೊಂದು ಪಿತೃದೇವತೆಗಳ ಸನ್ನಿಧಾನದಲ್ಲಿ, ಅಥವಾ ಅದಕ್ಕೂ ಜಾಸ್ತಿಯಾಗೂ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಅಲ್ಲಿ ಪಿತೃ ಪಿತಾಮಹ ಪ್ರಪಿತಾಮಹ ರೂಪದಲ್ಲೂ ನಾವು ಮಾಡಿಕೊಳ್ಳಿಕ್ಕೆ ಅವಕಾಶ ಇರತಕ್ಕಂಥದ್ದು. ಆದರೆ ಮೂರು ಜನ ಬ್ರಾಹ್ಮಣರನ್ನು ಸಾಧಾರಣ ಮಾಡಿಕೊಳ್ಳುವಂಥ ಒಂದು ಪದ್ಧತಿ ಇರುವಾಗ ಈ ಪಿತೃದೇವತೆಗಳಲ್ಲಿ ಅವರಿಗೆ ಸಂತೃಪ್ತಿಯಾಗದೇ ಹೋದಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿಯಲ್ಲಿ ನಮಗೆ ಕಾಡಬಹುದು ಅಥವಾ ಯಾವ ರೀತಿಯಲ್ಲಿ ನಮಗೆ ಕಾಣಬಹುದು? ಗತಿಸಿ ಹೋದವರು ಕಾಣ್ತಾರಿಯಾ? ಇದು ಎಷ್ಟೋ ಜನರಿಗೆ ಅನುಭವ ಆಗಿದೆ, ಕಂಡಿದ್ದೇನೆ ಹೇಳುವವರು ಸಾಕಷ್ಟು ಜನ ಇದ್ದಾರೆ. ಎಷ್ಟೋ ಜನರು ಇದು ಇಲ್ಲ, ಅವೆಲ್ಲ ಕಾಣಲಿಕ್ಕಿಲ್ಲ ಹೇಳುವವರು ಸಾಕಷ್ಟು ಜನ ಇದ್ದಾರೆ. ಆದರೆ ಕಂಡವರು ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ದಾರೆ. ಹೀಗಿರುವಾಗ ಈ ಪಿತೃದೇವತೆಗಳು ಯಾವ ರೀತಿಯಲ್ಲಿ ತೊಂದರೆಯನ್ನು ನೀಡ್ತಾರೆ? ಹಂತುಕಾಮ, ರಂತುಕಾಮ, ಪುಷ್ಟಿಕಾಮ ಹೇಳುವಂಥ ಮೂರು ರೀತಿಯಲ್ಲಿ ಅವರು ತೊಂದರೆಯನ್ನು ಕೊಡ್ತಾರಂತೆ. ತೊಂದರೆಯೂ ಇದೆ ಇಲ್ಲಿ, ಒಳ್ಳೆಯದನ್ನು ಮಾಡುವುದೂ ಇದೆ. ಈ ಪುಷ್ಟಿಕಾಮ ಪ್ರೇತಗಳಾಗಿದ್ದಲ್ಲಿ ಜೀವನದಲ್ಲಿ ಪುಷ್ಟಿಯೇ ಆಗ್ತಾ ಹೋಗ್ತದೆ. ಏನು ಮಾಡ್ತೀರೋ ಅದೆಲ್ಲವೂ ಒಳ್ಳೆಯದಾಗುವಂತಹ ಯೋಗ ಇರ್ತಕ್ಕಂಥದ್ದು. ಒಂದರ ಹಿಂದೊಂದು ಒಳ್ಳೆಯ ಒಳ್ಳೆಯ ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಇರ್ತದೆ. ನಿಮ್ಮ ಸಹಜೀವನದಲ್ಲೂ ಸಹಿತವಾಗಿ ಒಳ್ಳೆಯ ರೀತಿಯಲ್ಲಿ ಇರ್ತೀರಿ. ಜೊತೆಯಲ್ಲಿ ಒಳ್ಳೆಯ ಮಾತುಗಾರಿಕೆ, ಒಳ್ಳೆಯ ರೂಪ, ಒಳ್ಳೆಯ ಸಂಪತ್ತು, ಒಳ್ಳೆಯ ಪುಸ್ತಕಾದಿಗಳು ಇತ್ಯಾದಿಗಳೆಲ್ಲ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಇದು ಪುಷ್ಟಿಕಾಮ ಪ್ರೇತಗಳು ನಿಮಗೆ ಕಾಡಿದಾಗ ಅಥವಾ ನಿಮ್ಮನ್ನು ಹಿಡಿದುಕೊಂಡಾಗ. ಹಾಗಂತ ಇಲ್ಲಿ ರಂತುಕಾಮ ಪ್ರೇತಗಳು ಎರಡನೇ ರೂಪ ಇರತಕ್ಕಂಥದ್ದು ರಂತುಕಾಮ. ಈ ರಂತುಕಾಮ ಅಂದರೆ ಏನಾಗಿದ್ದರೆ, ಪಿತೃದೇವತೆಗಳೆಲ್ಲರೂ ಎಲ್ಲರೂ ಸಹಿತವಾಗಿ ರಮಿಸಲಿಕ್ಕೆ ಬರೋದು, ಮತ್ತೊಬ್ಬನ ದೇಹವನ್ನು ಸೇರಿ ರಮಿಸೋದು. ನೀವು ಕೇಳಿರ್ತೀರಿ, ನೋಡಿರ್ತೀರಿ, ಸಾಧಾರಣವಾಗಿ ದೇಹದಲ್ಲಿ ಯಾವುದೋ ಒಂದು ಆತ್ಮ ಸೇರಿಕೊಂಡು ಏನೆಲ್ಲ ತೊಂದರೆಗಳನ್ನು ಕೊಡ್ತಾವೆ ಹೇಳುವಂಥದ್ದನ್ನು, ಏನೆಲ್ಲ ಒಳ್ಳೆಯದನ್ನು ಮಾಡ್ತದೆ ಹೇಳುವಂಥದ್ದನ್ನು ನೋಡಿದ್ದೀರಿ ಕೆಲವರು. ಹೀಗಿರುವಾಗ ನಾವು ಮುಖ್ಯವಾಗಿ ಆ ರಂತುಕಾಮ ದೇವತೆಗೆ ಮೊದಲನೇದಾಗಿ ನಾವು ಪ್ರಶ್ನೆಯಲ್ಲಿ ಚಿಂತನೆ ಮಾಡುವಾಗ ಇದು ದೇವಭಾಷೆಯೋ ಅಥವಾ ನಮ್ಮ ಕರ್ನಾಟಕ ಭಾಷೆಯೋ ಅಥವಾ ಯಾವ ಭಾಷೆ ಹೇಳುವಂಥದ್ದನ್ನು ತಿಳಿದುಕೊಳ್ಬೇಕು ನಾವು. ತದನಂತರದಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಮಾಡಿದಾಗ ಅವು ಪುಷ್ಟಿಯಾಗಲಿಕ್ಕೆ, ತುಷ್ಟಿಯಾಗಲಿಕ್ಕೆ ವಿಶೇಷವಾಗಿ ನಾವು ರಂತುಕಾಮ ಪ್ರೇತವನ್ನೇ ಆಹ್ವಾನಿಸಬೇಕಾಗಿರ್ತಕ್ಕಂಥದ್ದು. ಆಹ್ವಾನಿಸಿ ಪಿಂಡದಲ್ಲಿ ಅವುಗಳನ್ನು ಆವಾಹಿಸಿ ನಾವು ಪೂಜೆಯನ್ನು ಮಾಡಿ ಆ ರಂತುಕಾಮ ಪಿಂಡಾದಿಗಳಿಗೆಲ್ಲದಕ್ಕೂ ಸಹಿತವಾಗಿ ನಾವು ತರ್ಪಣಾದಿಗಳನ್ನು ಕೊಟ್ಟಾಗ ಆ ರಂತುಕಾಮ ಪ್ರೇತಗಳು, ರಮಿಸಲಿಕ್ಕೆ ಬಂದಂತಹ ಪ್ರೇತಗಳು ದೋಷ ಪರಿಹಾರವಾಗಿ ಅವು ಮೋಕ್ಷ ಸಾಯುಜ್ಯವನ್ನು ಪಡೆಯುವಂತಹ ಸ್ಥಿತಿ ಇರತಕ್ಕಂತಹದ್ದಿದೆ. ಆದರೆ ಈಗಿನ ಕಾಲದಲ್ಲಿ ಪ್ರೇತಾತ್ಮಗಳನ್ನು ಹೋಗಲಾಡಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಅದಕ್ಕೆ ಪರಿಹಾರವನ್ನು ಸರಿಯಾದ ಜ್ಯೋತಿಷಿಗಳಲ್ಲಿ ಅಥವಾ ಸರಿಯಾದ ಮಾರ್ಗದರ್ಶನದಲ್ಲಿ ತಿಳಿದುಕೊಂಡು ಅದಕ್ಕೆ ಪರಿಹಾರವನ್ನು ಮಾಡಿದಾಗ ಆ ಆತ್ಮಗಳು, ಪ್ರೇತಾತ್ಮಗಳು ಸಂಪ್ರೀತಿಯನ್ನು ಹೊಂದಿ ಅದು ಎಲ್ಲಿ ಹೋಗಿ ಸೇರಬೇಕೋ ಅಲ್ಲಿ ಸೇರಿಬಿಡ್ತದೆ. ಈ ರೀತಿಯಲ್ಲಿ ನೀವು ಮಾಡಿಕೊಳ್ಳುವಾಗ ನಿಮ್ಮ ಜಾತಕ ಮೊದಲು ಸರಿಯಾಗಿದೆಯೇ ಹೇಳುವಂಥದ್ದನ್ನು ನೋಡಿ, ಅಥವಾ ಜಾತಕದ ಶುದ್ಧತೆ ಹೇಗಿದೆ ಹೇಳುವಂಥದ್ದನ್ನು ನೋಡಿ. ತದನಂತರದಲ್ಲಿ ನೀವು ಜಾತಕಾದಿಗಳನ್ನು ಮಾಡಿಸಿ ಈ ವ್ಯಕ್ತಿಯ ಬಗ್ಗಾಗಿ ಯಾರಿಗೆ ಅದು ಹಿಡ್ಕೊಂಡಿದೆಯೋ ಅದರ ಬಗ್ಗಾಗಿ ನೀವು ಪರಿಹಾರವನ್ನು ಮಾಡಿಕೊಂಡಾಗ ಆಗ ಅದು ಪರಿಹಾರವಾಗಿ ನಮಗೆ ಸುಖವನ್ನು ಕೊಡುವಂತಹ ಸಾಧ್ಯತೆಗಳು. ಈ ರಂತುಕಾಮ ಆದ ನಂತರದಲ್ಲಿ ಮತ್ತೊಂದಿದೆ, ಅದೇ ಹಂತುಕಾಮ ಪ್ರೇತಗಳು. ಹಂತುಕಾಮ ಅಂದರೆ ಮತ್ತೊಬ್ಬನನ್ನು ಕೊಲ್ಲಲಿಕ್ಕಾಗಿ ಸೇರಿಕೊಳ್ಳೋದು, ಶರೀರಕ್ಕೆ ಸೇರಿಕೊಂಡು ತನಗೆ ಬೇಕಾದ್ದನ್ನು ಭುಂಜಿಸಿ ಅವನಿಗೆ ಹಿಂಸೆಯನ್ನು ಕೊಟ್ಟು ಅವನನ್ನೇ ಕೊಂದು ಕಳೆದು ಅವನಿಗೆ ಉಪದ್ರವಾದಿಗಳನ್ನು ಕೊಡುವಂತಹ ಸಾಧ್ಯತೆಗಳು. ಆದ್ದರಿಂದ ತುಂಬ ಜಾಗೃತಿಯಾಗಿರಿ, ಇದೆಲ್ಲದಕ್ಕೂ ಪರಿಹಾರವನ್ನು ನೋಡ್ಕೊಳ್ಳಿ. ಸಾಧ್ಯವಾದರೆ ಮಹಾಲಯ ಶ್ರಾದ್ದವನ್ನು ಮಾಡಿಕೊಳ್ಳಿ. ಆಗ ನಿಮಗಿರ್ತಕ್ಕಂತಹ ಕಷ್ಟಗಳೆಲ್ಲ ಪರಿಹಾರವಾಗಿ ಸುಖಪ್ರಾಪ್ತಿಯಾಗುವಂತಹ ಲಕ್ಷಣಗಳಿದ್ದಾವೆ. ಶುಭವಾಗುತ್ತೆ, ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಶುಭವಸ್ತು. ವೀಕ್ಷಕರೇ, ಇದು ನಿಮಗೆ ಏನಾದರೂ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಜೊತೆಯಲ್ಲಿ ವಿಶೇಷವಾಗಿ ಮನೆಯಲ್ಲೇ ಸುಗ್ರಾಸ ಭೋಜನ ಇತ್ಯಾದಿಗಳನ್ನು ಮಾಡಿಕೊಂಡು ಬ್ರಾಹ್ಮಣ ಭೋಜನವೋ ಅಥವಾ ನಿಮ್ಮ ನೆಂಟರು ಇಷ್ಟರು ಬಂಧು ಬಳಗವನ್ನು ಕರೆದು ಭೋಜನವನ್ನು ಮಾಡಿಕೊಳ್ಳಿ. ಅದರಿಂದ ನಿಮಗೆ ಅನುಕೂಲ ಉಂಟಾಗುವಂತಹ ಸಾಧ್ಯತೆಗಳು. ಶುಭವಾಗುತ್ತೆ, ಮಂಗಳವಾಗಲಿ. ಶುಭವಸ್ತು.